ವಿಳಾಸಪುರ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಹಾಗೂ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣಕ್ಕೆ ಗ್ರಾಮಸ್ಥರೆಲ್ಲ ಸೇರಿ 8 ಲಕ್ಷ ರೂಪಾಯಿ ಹಣ ಸಂಗ್ರಹಿಸಿ ಮೂರ್ತಿ ಅನಾವರಣ ಮಾಡಿದ್ದು, ಮುಖ್ಯವಾಗಿ ವೀರಶೆಟ್ಟಿ ದಂಪತಿಗಳು ಬಾಬಾ ಸಾಹೇಬರ ಮೂರ್ತಿ ಸೇವೆ ನೀಡಿದ್ದಾರೆ. ಜೊತೆಗೆ ವಿನೋದ್ ಅಪ್ಪೆ ಅವರು ಕಟ್ಟೆಯ ಸೇವೆ ಮಾಡಿ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದು, ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದು ಬಾಬಾ ಸಾಹೇಬರ ಮೇಲಿನ ಅಭಿಮಾನ, ಪ್ರೀತಿ, ವಿಶ್ವಾಸವನ್ನ ತೋರಿಸುತ್ತದೆ. ಹೀಗಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ಬಾಬಾ ಸಾಹೇಬರ ವಿಚಾರಧಾರೆಗಳ
ವಿಲಾಸ್ಪುರಲ್ಲಿ ಏನಾದರೂ ಒಂದು ವಿಶೇಷ ಅನುದಾನ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ವಿಲಾಸ್ಪುರ್ ಗ್ರಾಮ ಏನಿದೆ, ನಮಗೆ ಅತ್ಯಂತ ಆತ್ಮೀಯವಾದಂತಹ ಗ್ರಾಮ ಇದೆ. ನೀವೇನು ಬೇಡಿಕೆ ಇಟ್ಟಿದ್ದೀರಿ, ಇಲ್ಲೊಂದು ಸಮುದಾಯ ಭವನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ, ಆ ಸಮುದಾಯ ಭವನಿಗೆ ನಾನು ರಹೀಂ ಖಾನ್ ಕೂಡಿ ಅದಕ್ಕೆ 50 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಡ್ತಾ ಇದ್ದೀನಿ. ಸರ್ಕಾರದಿಂದ ಅನುದಾನ ಮಂಜೂರಾತಿ ಮಾಡಿಸಿ ಸುಸಜ್ಜಿತವಾದಂತಹ ಒಂದು ಸುಂದರವಾದಂತಹ ಭವನ ಕಟ್ಟಿಸ್ಕೊಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿ, ಇದು ಬಹಳ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ನೀವೆಲ್ಲರೂ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಒಂದು ಸಹೋದರಂತೆ ಎಲ್ಲರೂ, ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಧರ್ಮದ ಜನರು ಇವತ್ತು ಒಗ್ಗಟ್ಟಾಗಿ ತಾವೆಲ್ಲರೂ ಇರಬೇಕು ಅನ್ನುವಂಥ ಒಂದು ನಿಮ್ಮೆಲ್ಲರಿಗೆ ಮಾತನ್ನು ಹೇಳುತ್ತಾ, ಇವತ್ತು ಮತ್ತೊಮ್ಮೆ ಒಳ್ಳೆ ರೀತಿಯಿಂದ ಉತ್ತಮವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ಹೀಗಾಗಿ ನಿಮ್ಮೆಲ್ಲರಿಗೆ, ಆಯೋಜಕರೆಲ್ಲರಿಗೂ ಅಭಿನಂದನೆ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬೇಡ್ಕರ್.
ಇವತ್ತು ತಮ್ಮೆಲ್ಲರಿಗೆ ತುಂಬಾ ತುಂಬಾ ಧನ್ಯವಾದ ಹೇಳ್ತೇನೆ ಮತ್ತು ಶುಭಾಶಯಗಳು ಹೇಳ್ತೇನೆ. ವಿಲಾಸ್ಪುರ್ನಲ್ಲಿ ಇವತ್ತು ಅಂಬೇಡ್ಕರ್ ಮೂರ್ತಿ ಉದ್ಘಾಟನೆ ಸಲುವಾಗಿ ನಾನು ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿಸ್ಟರ್ ಈಶ್ವರ್ ಖಂಡ್ರೆ ಅವರು ಬಂದಿದ್ದಾರೆ. ಇದು ಸುಮಾರು ದಿವಸದಿಂದ ಏನ್ ಮೂರ್ತಿ ಎಂಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಉದ್ಘಾಟನೆ ಸಲುವಾಗಿ ತಾವು ಹೇಳಿದ್ದರು. ಆದರೂ ಇವತ್ತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ನೋಡಿದ್ದೇನೆ. ಸುಮಾರು ಕಡೆ ಮೂರ್ತಿ ನೋಡಿದ್ದೇನೆ, ಉದ್ಘಾಟನೆ ಮಾಡಿದ್ದೇನೆ. ಆದರೂ ಇಷ್ಟು ಒಳ್ಳೆ, ಇಷ್ಟು ಏನ್ ಹೇಳ್ತಾರೆ ಅದಕ್ಕೆ, ಸುಂದರವಾಗಿ ಮೂರ್ತಿ ನಾನು
ನಾವು ವಿಳಾಸ್ಪುರ ಗ್ರಾಮದಲ್ಲಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಅಂಗವಾಗಿ ಇಂದು ವಿಳಾಸ್ಪುರದಲ್ಲಿ ಒಂದು ಭವ್ಯವಾದ ಹೊಸ ಮೂರ್ತಿ ಸ್ಥಾಪನೆಯನ್ನು ಮಾಡಿದ್ದಾರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಸಾಹೇಬರು ಹಾಗೂ ನಮ್ಮ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಸಾಹೇಬರು ಮತ್ತು ನಮ್ಮ ಹಿರಿಯ ಎಲ್ಲ ನಮ್ಮ ಸಮಾಜದ ನಾಗರಿಕರು, ನಮ್ಮ ಲೀಡರ್ಸ್ಗಳು ಎಲ್ಲರೂ ಇದ್ದಾರೆ. ಅದೇ ರೀತಿ ನಮ್ಮ ಈ ಊರಿನ ಒಬ್ಬ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ NITK professor ಆದ ನಮ್ಮ ವೀರಶೆಟ್ಟಿ ಸಾಹೇಬರು ಹಾಗೂ ನಮ್ಮ ಪಂಡಿತರವರು, ಕಬೀರ್ ಅವರು ಮತ್ತು ನಮ್ಮದು ತುಕಾರಾಮ್ ಅವರು, ಸಾಧುರಿ ಅವರು, ಭಾಳ ಜನ ಇದ್ದಾರೆ. ಈ ದಿನ ಈ ಮೂರ್ತಿ ಆಗಬೇಕಾದ್ರೆ ಒಂದು 3 ತಿಂಗಳ ಒಂದು ಸತತವಾದ ಒಂದು ಪ್ರಯತ್ನ, ಪರಿಶ್ರಮ. ಈ ಊರಿಂದ ಒಬ್ಬ ಸಣ್ಣ ಹುಡುಗನಿಂದ ಒಬ್ಬ ವೃದ್ಧೆ ಆಗಂತ ಎಲ್ಲ ಹಿರಿಯ ನಾಗರಿಕರು ಈ ಮೂರ್ತಿಗೆ ಅವ್ರ ಕಾಂಟ್ರಿಬ್ಯೂಷನ್ ಇದೆ. ಎಲ್ಲೆಲ್ಲೂ ಒಂದೊಂದು ರೂಪಾಯಿ ಇಟ್ಕೊಂಡು ಕಾಂಟ್ರಿಬ್ಯೂಷನ್ ಮಾಡಿದ್ದೀವಿ ಈ ಊರಿಂದ. ಯಾಕಂದರೆ ಈ ಮೂರ್ತಿ ಯಾರ್ದು ಒಬ್ರದ್ದು ಸೊತ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರೂ ಅಂಬೇಡ್ಕರ್ ಇದ್ದಾರೆ, ಇದು ಯಾರ್ದು ಇಲ್ಲ. ಈ ಊರಲ್ಲಿ ಇವತ್ತು ಏನೋ ಒಂದು ಕೆಲವೊಂದು ಘಟನೆಗಳಾಗಿದ್ದು ಆ ಘಟನೆ ಮರಿಬೇಕೆಂಬ ಒಂದೇ ಒಂದು ಉದ್ದೇಶ ಕಡೆಯಿಂದ ನಾವು ಈ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದೀವಿ. ಈ ಮೂರ್ತಿಗೋಸ್ಕರ ಇವತ್ತು ನಮ್ಮ ಶ್ರಮ ಪಟ್ಟಿದಂಥ ಎಲ್ಲ ಈ ಊರಿನ ನಮ್ಮ ಎಲ್ಲ ಅಣ್ಣತಮ್ಮರಿಗೆ ತುಂಬ ಹೃದಯದಿಂದ ನಾನು ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಮ್ಮ ವೀರಶೆಟ್ಟಿ ಪರಿವಾರ ಸಾಹೇಬರು ಈ ಮೂರ್ತಿ ಅವ್ರು ಕಾಣಿಕೆ ಕೊಟ್ಟಿದ್ದಾರೆ. ಯಾಕಂದರೆ ಅವ್ರಿಗೆ ಇವತ್ತು ಪ್ರೊಫೆಸರ್ ಇದ್ದಾರೆ, ಮೇಡಮ್ ಅವರು ಒಂದು KB ಡಿಪಾರ್ಟ್ಮೆಂಟಲ್ಲಿ ಒಂದು ಉನ್ನತವಾದ MDA ಸ್ಥಾನದಲ್ಲಿದ್ದಾರೆ. ಇವತ್ತು ಅವ್ರ ಬಗ್ಗೆದ, ಇವತ್ತು ನಮ್ಮ ಸಮಾಜ ಬಗ್ಗೆದ ಇವತ್ತು ವೀರಶೆಟ್ಟಿ ಸರಿಗೆ ನಾನು ಭಾಳ ಸಲ ಮಾತಾಡ್ತಿರ್ತೀನಿ. ಎಷ್ಟು ಕಾಳಜಿ ಇದೆ ಅಂದರೆ ನಮ್ಮ ಮಕ್ಕಳು ಓದಬೇಕು, ಸರಿಯಾಗಬೇಕು ಎಂಬುದು. ನಮ್ಮ ಸಮಾಜದಾಗ ಈ ರೀತಿ ಇದ್ದರೆ ಭಾಳ ಜನರಿಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ಪೊಲೀಸ್ ಇಲಾಖೆಯವರಾಗಲಿ, ಪತ್ರಕರ್ತರಾಗಲಿ ಭಾಳಷ್ಟು ಸಹಕರಿಸಿದ್ದಾರೆ. ಈ ಕಾರ್ಯಕ್ರಮ 2ರಿಂದ 3 ತಾಸು ಡಿಲೇ ಆಗಿದೆ. ಯಾಕಂದರೆ ಮಳೆ ಭಾಳಷ್ಟಾಗಿತ್ತು, ಎಲ್ಲ ಹಾಳಾಗೋಗಿತ್ತು. ಮತ್ತಂದರೆ ಮತ್ತೆ ನಮ್ದು ಈ ಊರಿನ ಹುಡುಗರು ಇಷ್ಟು ಆ್ಯಕ್ಟಿವ್ ಇದ್ದಾರೆ ಅಂದರೆ ನಾವು ಏನು ಹಾಳಾಗಿದೆ ಅಂತ ವಿಚಾರ ಮಾಡ್ತಾ ಇದ್ದೀವಿ, ಎಲ್ಲ ಸರಿಪಡಿಸಿದ್ರು 2 ತಾಸಲ್ಲಿ. ಅಂದರೆ ಈ ಹುಡುಗರಿಗೆ ನಾವು ಎಷ್ಟು ಹೇಳಿದ್ರೆ ತಾವು ಕಡಿಮೆ ಇದೆ. ಯಾಕಂದರೆ ಎಷ್ಟೋ ಜನ ಏ ಹಾಳಾಯ್ತು ಹಾಳಾಯ್ತು ಅಂತೇಳಿ ಮುಗ್ಸಾಕಿದ್ರು. ಬಟ್ ಹಾಳಾಗಿಂದು ಹೊಸ ರೂಪ ಕೊಡಬೇಕಾದ್ರೆ ಈ ಊರ್ಲಿಂದ ನಾವು ಕಲಿಬೇಕಾಗ್ತದ. ಯಾಕಂದ್ರೆ ಈ ಊರಲ್ಲಿ ನಾವು ಬಂದಿನ ಹಿಡಿದು ನೋಡ್ತೀನಿ, ನಾ ಲಾಸ್ಟ್ 3 ತಿಂಗಳಿಂದ ಈ ಮೂರ್ತಿ ಸ್ಟಾರ್ಟ್ ನಾನೇ ಮಾಡಿಸಿದ್ದೀನಿ. ಈ ಊರಲ್ಲಿ ಹುಡುಗರು ಎಷ್ಟು ಆ್ಯಕ್ಟಿವ್ ಇದ್ದಾರೆ ಅಂದರೆ ನಾವು ಏನು ಹೇಳ್ತೀವಿ ಅಷ್ಟು ಕೇಳ್ತಾ ಇದ್ದಾರೆ. ಇವರಿಗೆ ನೀವು ಸರಿಗೆ ಹಾದಿ ತೋರಿದ್ರೆ ಸರಿಗೆ ನೋಡ್ತಾರೆ, ಕೆಟ್ಟ ಹಾದಿ ತೋರಿದ್ರೆ.
ಎಲ್ಲರೂ ಅನುಸರಿಸೋಣ, ಪಾಲಿಸೋಣ ಎಂದು ಹೇಳಿದರು. ಸಚಿವ ರಹೀಂ ಖಾನ್ ಮಾತನಾಡಿ, ಬಾಬಾ ಸಾಹೇಬರು ನೀಡಿದ ಸಂವಿಧಾನದಿಂದ ಬಡವ ಕೂಡ ಉದ್ಧಾರ ಆಗುತ್ತಿದ್ದಾರೆ. ಹಿಂದೆಲ್ಲ ಗೌಡರ, ಶ್ರೀಮಂತರ ಮಕ್ಕಳು ಮಾತ್ರ ಶಿಕ್ಷಣ ಪಡೆಯುತ್ತಿದ್ದರು. ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗಿ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗಿ, ಶ್ರೀಮಂತರ ಮಕ್ಕಳು ಒಳ್ಳೆಯ ಸ್ಥಾನಮಾನದಲ್ಲಿ ಇರುತ್ತಿದ್ದರು. ಆದರೆ ಬಾಬಾ ಸಾಹೇಬರ ಸಂವಿಧಾನದಿಂದ ಬಡವರ ಮಕ್ಕಳು ಕೂಡ ಡಾಕ್ಟರ್, ಇಂಜಿನಿಯರ್ ಆಗಿ, SP, DC ಆಗಿ ಒಳ್ಳೆಯ ಸ್ಥಾನಮಾನದಲ್ಲಿದ್ದಾರೆ. ಯಾವುದೇ ವಿವಾದ, ಜಗಳ, ಹೊಡೆದಾಟಕ್ಕೆ ಆಸ್ಪದ ಕೊಡದೆ ಶಾಂತಿಯುತವಾಗಿ ಬಾಬಾ ಸಾಹೇಬರ, ಬುದ್ಧ, ಬಸವರ ಆದರ್ಶಗಳನ್ನು ತಮ್ಮ ತಮ್ಮ ಜೀವನದಲ್ಲಿ ಮೈಗೂಡಿಸಿಕೊಳ್ಳಿ ಎಂದು ಹೇಳಿದರು.
ವಿನೋದ್ ಅಪ್ಪೆ ಅವರು ಪ್ರಾಸ್ತಾವಿಕ ಮಾತನಾಡಿ, ವಿಳಾಸಪುರ ಗ್ರಾಮದ ಜನರು ಕಾರ್ಯಕ್ರಮ ಯಶಸ್ವಿಗೆ ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಅಪಮಾನ ಅವಮಾನವಾದ ಸ್ಥಳದಲ್ಲಿ ಎದ್ದು ನಿಲ್ಲಬೇಕು ಎನ್ನುವುದು ಬಾಬಾ ಸಾಹೇಬರ ಆಶಯವಾಗಿತ್ತು. ಅವರ ಆಶಯದಂತೆ ಅಪಮಾನವಾದ ಸ್ಥಳದಲ್ಲೇ ಸುಂದರ ಮೂರ್ತಿ ಅನಾವರಣ ಮಾಡಲಾಗಿದೆ. ಈ ಮೂಲಕ ಹಿಂದಿನ ಕಹಿ ಘಟನೆಗಳಿಗೆ ಅಂತ್ಯ ಹಾಡಿ ಸಂತೋಷ ಶಾಂತಿಯ ವಾತಾವರಣ ಮೂಡಿಸಲಾಗಿದೆ ಎಂದು ಹೇಳಿದರು. ಬಾಬಾ ಸಾಹೇಬರ ಮೂರ್ತಿ ಇಲ್ಲಿ ಬರೀ ತೋರಿಕೆಗೆ ಮಾತ್ರವಲ್ಲ, ಬದಲಾಗಿ ಅವರಂತೆ ಎಲ್ಲರೂ ಶಿಕ್ಷಣವಂತರಾಗಿ ತಲೆ ಎತ್ತಿ ನಿಲ್ಲುವಂತಾಗಬೇಕೆಂದು ಹೇಳಿದರು. ಜೊತೆಗೆ ಇಬ್ಬರು ಸಚಿವರು ಗ್ರಾಮಕ್ಕೆ ಬಂದು ಬಾಬಾ ಸಾಹೇಬರ ಮೂರ್ತಿ ಅನಾವರಣ ಮಾಡಿದ್ದು, ಜೊತೆಗೆ ಗ್ರಾಮದಲ್ಲಿ ಸಮುದಾಯ ಭವನ ನಿರ್ಮಾಣಕ್ಕೆ ಅನುದಾನ ನೀಡುವುದಾಗಿ ಘೋಷಿಸಿದ್ದು ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಮೂರ್ತಿ ದಾನಿಗಳಾದ ಡಾಕ್ಟರ್ ವೀರಶೆಟ್ಟಿ ಗುಮತಾಪುರೆ ಹಾಗೂ ಶ್ರೀಮತಿ ಪದ್ಮಾವತಿ ವೀರಶೆಟ್ಟಿ, ಸಾಂಬಾಜಿ ಮಹಾರಾಜ್, ವಿಳಾಸ್ಪುರ ಗ್ರಾಮದ ಮುಖಂಡರಾದ ಪಂಡಿತ್ ವಿಳಾಸ್ಪುರ್, ಸೂರ್ಯಕಾಂತ್ ಸಾಧುರೆ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಪ್ರೇಮ್ ಸಾಗರ್ ದಾಂಡೇಕರ್, ಮಾರುತಿ ಬೌದ್ಧೆ, ವಿಠಲ್ ದಾಸ್ ಪ್ಯಾಗೆ, ಬಾಬು ಪಾಸ್ವಾನ್, ವಿರಂಚಿ ಮಾಳ್ಗೆ, ಸುಭಾಷ್ ಭುಯ್ಯ, ಕಬೀರ್ ದಾಸ್ ಮೇತ್ರಿ, ಶ್ರೀಮತಿ ರೇಣುಕಾ ಕೊಳ್ಳೆ, ಮಹೇಶ್ ಗೋರ್ನಾಳ್ಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 Kannada, Bidar.